ಈ ವಿಡಿಯೋದಲ್ಲಿ ನಾನು ಇನ್ನೊಂದು ವಿಚಾರನ ನಿಮಗೆ ತಿಳಿಸ್ಬೇಕು. ಏನಪ್ಪ ಅಂತಂದರೆ, ಇದೇ ತಿಂಗಳ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ನಮ್ಮ ಅರಮನೆ ಮೈದಾನ, ಕಿಂಗ್ಸ್ ಕೋರ್ಟ್ ಐದನೇ ಗೇಟ್ ನಂಬರಲ್ಲಿ ಇಲ್ಲಿ ಇಂಡಿಯನ್ ಜ್ಯುವೆಲರಿ ಅಂಡ್ ಲೈಫ್ ಸ್ಟೈಲ್ ಇವರ ಒಂದು ಎಕ್ಸ್ಪೋ ನಡೀತಾ ಇದೆ. ನಮ್ಮ ಇಂಡಿಯಾದಲ್ಲಿರುವಂಥ ಸುಮಾರು ಎಲ್ಲ ಜ್ಯುವೆಲರಿ ಶಾಪ್ಗಳು ಈ ಒಂದು ಎಕ್ಸ್ಪೋದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ನಂದಿನಿ ಕನ್ನಡ ವ್ಲಾಗ್ ಇದಾರಲ್ಲ, ಅಮ್ಮ ನಂದಿನಿ ಅಮ್ಮ, ಬೆಣ್ಣೆ ಕೃಷ್ಣ ವ್ಲಾಗ್ ಅವರು, ಅವ್ರ ಮೂಲಕ ನಮ್ಮನ್ನೆಲ್ಲರಿಗೂ ಒಂದು ಇನ್ವೈಟನ್ನು ಮಾಡಿದ್ದಾರೆ. ಎಲ್ಲ ಯೂಟ್ಯೂಬರ್ಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಕೂಡ ಬರ್ತಾ ಇದ್ದೀನಿ ಈ ಕಾರ್ಯಕ್ರಮಕ್ಕೆ. ನೀವೆಲ್ಲ ಯಾರೆಲ್ಲ ಬರ್ತಾ ಇದ್ದೀರಾ ಅಂತೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲರೂ ಬಂದರೆ ಚೆನ್ನಾಗಿರುತ್ತೆ, ನಾವು ಒಬ್ರಿಗೊಬ್ರು ಪರಿಚಯ ಆಗ್ಬೋದು. ಹಾಗಾಗಿ ಆ, ನಾನಂತೂ ಖಂಡಿತ ಬರ್ತಾ ಇದ್ದೀನಿ. ನಾನು ಆ, ವಿಶೇಷವಾಗಿ ಅಂತಂದರೆ ನಮ್ಮ ನಂದಿನಿ ಅಮ್ಮನ ಭೇಟಿ ಆಗೋದಕ್ಕೋಸ್ಕರನೇ ಬರ್ತಾ ಇದ್ದೀನಿ. ಯಾಕೆಂದರೆ ಅವರ ಅವರ ಯೂಟ್ಯೂಬ್ ಚಾನಲನ್ನು ನೋಡಿ ನಾನು ಕೂಡ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ಖಂಡಿತ ಅವ್ರನ್ನ ಭೇಟಿ ಆಗಬೇಕು ಅಂತಲೇ ಬರ್ತಾ ಇದ್ದೀನಿ. ಹಾಗೆ ನನ್ನ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಯೂಟ್ಯೂಬಲ್ಲಿ, ಅವರು ಕೂಡ ಎಲ್ಲರೂ ಬಂದರೆ ನನಗೆ ತುಂಬಾ ಖುಷಿಯಾಗುತ್ತೆ, ಒಂದು ಪರಿಚಯ ಮಾಡ್ಕೊಂಡಂಗಾಗುತ್ತೆ. ಹಾಗಾಗಿ ಎಲ್ಲರೂ ಬನ್ನಿ, ನಾನು ಬರ್ತಾಯಿದ್ದೀನಿ. ಸಿಗೋಣ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಅರಮನೆ ಮೈದಾನ ಇಂಡಿಯನ್ ಜ್ಯುವೆಲರಿ ಅಂಡ್ ಲೈಫ್ ಸ್ಟೈಲ್ ಎಕ್ಸ್ಪೋದಲ್ಲಿ. ಓಕೆನಾ? ಖಂಡಿತ ಬರ್ತೀರಲ್ಲ?